Hello, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ನೇಹ ಸೌರಭ ಅಂತ ಅಂದ್ಬಿಟ್ಟು ಜನವರಿ ಮೂವತ್ತು, ಮೂವತ್ತೊಂದು ಮತ್ತು ಫೆಬ್ರವರಿ ಒಂದು ಕಾನ್ಫರೆನ್ಸ್ ನಡೀತು ನಮ್ಮ ಮೈಸೂರಲ್ಲಿ ಸೈಲೆಂಟ್ ಶೋಸ್ ರೆಸಾರ್ಟಲ್ಲಿ. ನಾನು ರೊಟೇರಿಯನ್ ಆಗಿರೋದ್ರಿಂದ ಆ ಕಾನ್ಫರೆನ್ಸ್ನ ಅಟೆಂಡ್ ಮಾಡಿದೆ. ಅಲ್ಲಿ ತುಂಬ ಸ್ಮಾಲ್ ಬಿಸ್ನೆಸ್, ಅಂದರೆ ಚಿಕ್ಕ ಚಿಕ್ಕದಾಗಿ ಯಾರು ಉದ್ಯಮಗಳನ್ನ ಮಾಡಿರ್ತಾರೆ ಅವ್ರಿಗೆಲ್ಲ ಎಂಕರೇಜ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಸ್ಟಾಲ್ಸ್ಗಳನ್ನ ಕೊಡ್ತಾರೆ ಎಂಕರೇಜ್ ಮಾಡೋಕ್ಕೆ. ಅಲ್ಲಿ ತುಂಬ ಥರ ಸ್ಟಾಲ್ಸ್ಗಳಿತ್ತು. ನನಗೆ ಅಲ್ಲಿ ಯಾವುದು ಚೆಂದ ಅನಿಸ್ತು ಸೀರೆ ಮತ್ತು ಬ್ಲೌಸ್.
ಹ್ಮ್.
ನೆನ್ನೆ ಒಂದು ಬ್ಲೌಸ್ ವಿಡಿಯೋ ಬಂದಿತ್ತು, ಮತ್ತು ಹ್ಯಾಂಡ್ ಬ್ಯಾಗ್ಸು, ತುಂಬ ಥರ ಸ್ಟಾಲ್ಸ್ಗಳನ್ನ ಅಲ್ಲಿ ಹಾಕಿದ್ರು. ಆ ವಿಡಿಯೋಗಳನ್ನ ನಾನು ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಇದು ಯಾವುದು ಪ್ರಮೋಷನ್ ವಿಡಿಯೋಗಳು ಆಗಿರೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಬಲ್ಭಾಗಕ್ಕೆ ತುಂಬ ಥರದ ಸ್ಟಾಲ್ಸ್ ಇತ್ತು. ಈ ವಾರ ಎಲ್ಲ ಅದೇ ವಿಡಿಯೋಗಳು ಬರುತ್ತೆ ನನ್ನ ಚಾನಲಲ್ಲಿ. ನನಗೆ ತುಂಬ ಚಂದ ಅನಿಸಿದ ಸೀರೆ ವಿಡಿಯೋಗಳು, ಬ್ಲೌಸ್ ವಿಡಿಯೋಗಳು ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಆ ವಿಡಿಯೋಗಳು ಈ ವಾರ ಪೂರ್ತಿ ಅದೇ ವಿಡಿಯೋಗಳು ಬರುತ್ತೆ. ನಿಮಗೆಲ್ಲ ತುಂಬ ಇಷ್ಟ ಆಗ್ಬೋದು ಆ ವಿಡಿಯೋಗಳು ಅಂತ ಹೇಳ್ತಾ, ಇದು ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ ಅಂತ ಹೇಳ್ತಾ, ಆ ವಿಡಿಯೋಗಳು ಇವತ್ತು ಸೀರೆ ವಿಡಿಯೋ ಬರ್ತಾ ಇದೆ, ಕಲ್ಕತ್ತಾ ಸ್ಪೆಷಲ್ ಸೀರೆ ವಿಡಿಯೋ. ನೋಡ್ಕೊಂಡು ಬನ್ನಿ ಆ ವಿಡಿಯೋನ. ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಅಂತಾನೆ ಹೇಳ್ಬೋದು. ಕಲ್ಕತ್ತಾ ಸ್ಪೆಷಲ್. ಕಲ್ಕತ್ತಾ ಸ್ಪೆಷಲ್ ನಿಮ್ಗೆಲ್ಲ ನಿಮ್ಗೆ ಕಲ್ಕತ್ತಾದಲ್ಲಿ ಸಿಗುವಂತಹ ಲೋಕಲ್ ಅಲ್ಲಿ ಆಗುವ ಒಳ್ಳೊಳ್ಳೆ ಸಿಲ್ಕ್ ಸ್ಯಾರೀಸು ಮತ್ತೆ ಒಳ್ಳೆ ಕಾಟನ್ ಸ್ಯಾರೀಸು, ಲೆನಿನ್ ಸ್ಯಾರೀಸು ಮತ್ತೆ tussar silk, tussar silk ಅಲ್ವಾ, Munga munga silk,
Item. Muga, Tassar, Bengali, uh, Bengali pure silk items and Bengali cotton items.
munga, tussar ಹಾ ಎಲ್ಲ ಸಿಗುತ್ತೆ. ಅವ್ರು ಇವಾಗ ಪ್ರೈಸ್ ಮತ್ತೆ ಅವ್ರಿಗೆ ಕನ್ನಡ ಬರಲ್ಲ, ಆಗ ನಾನು ಕನ್ನಡದಲ್ಲಿ ಮಾತಾಡ್ತಾ ಮಾತಾಡ್ತೀನಿ. ಕನ್ನಡ ವಿಡಿಯೋ ಆಗಿರೋದ್ರಿಂದ ನೀವು ಅರ್ಥ ಮಾಡ್ಕೊಳ್ಬೋದು. ಅವ್ರು ಹಿಂದಿಲಿ ಹೇಳ್ತಾರೆ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಪ್ರೈಸ್ ಇದೆ ಅಂತ. ಸೀರೆಗಳು ತುಂಬಾ ಚಂದ ಅನ್ಸ್ತು, ಹಾಗಾಗಿ ಒಂದು ವಿಡಿಯೋ ಆ ಮಾಡೋಣ ಅಂತ ಅನ್ಸ್ತು. ಈಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ್ಯಾವ ತರ ಸೀರೆ ಅಂತ. ಮೊದ್ಲಿಂದ ನಾನು ತೋರ್ಸಾ ಹೋಗ್ತೀನಿ. ಮ್ಯಾಮ್, ಇದನ್ನ ತೋರಿಸಿ ಇದು.
Start कर एक एक ये कॉटन साड़ीज है, इसमें बेटर है क्या अभी तो madam? This is silk saree.
Okay.
Uh, this pattern, it's actually hand embroidery on pure silk, pure Bengal silk saree.
Okay.
Uh, this pattern of saree starting from eight thousand.
Eight thousand.
Yeah.
Okay.
Uh, and this is also the pure Bengali silk saree. You can check the katha weaving design is there.
Okay.
Okay. Uh, these are near about six thousand five hundred.
Okay.
And this is Bengali Jamdani. You know, Bengalis are special, uh, special for their Jamdani collections. So this is uh, Tussar Jamdani and uh, price approximately six five.
Okay. Okay. Six five.
six thousand five hundred.
Okay.
This is another color option. So we have more about uh, more than ten color combinations uh, in this variety.
Okay.
This one also Tussar Jamdani.
Okay.
And we have various,
ಏ ಇದು ಹ್ಯಾಂಡ್ ಎಂಬ್ರಾಯ್ಡ್ರಿನಾ?
yeah, we have various patterns of hand embroidery on pure silk, pure tussar, blended silk, and uh, pure cotton also.
Okay Okay
This is Bengali Katha work sari.
Okay.
Uh, those are uh, approximately four thousand price.
ಇಲ್ಲಿ ನೋಡಿ, ಈ ತರದ್ದು ನಾನು ಒಂದು ಬೈ ಮಾಡಿದೀನಿ ಸ್ಯಾರಿ. ನಾನು ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ಡಸ್ಟಿ ಆರೆಂಜ್ ಕಲರ್ ಇದೆ, ರಸ್ಟಿ ಆರೆಂಜ್ ಕಲರ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಇದು colour.
Uh, this is pure tussar with hand painting and hand cut work. It's absolutely mix and match hand embroidery work. You can check. This is pure uh, uh, patterns of sarees. Uh, those are starting from twelve thousand rupees.
Okay ma'am, ನಿಮ್ಮಲ್ಲಿ ಆನ್ಲೈನ್ Facility ಇದೆಯಾ?
Those are absolutely hand embroidery. Yes, yes. We have online facilities. You can watch us uh, in Instagram or Facebook account, Debashree Boutique.
Okay. Debashree boutique, okay.
Yes.
ಇಲ್ಲಿ ನೋಡ್ತಾ ಇರ್ಬೋದು ನೀವು. ಮ್ಯಾಮ್, ಇದು ಯಾವ ತರ ಸ್ಯಾರಿ ಇದು? ಏನ್ material?
Uh, this is Resham check with machine embroidery work. Those are near about three thousand rupees price.
Okay,
Uh, all sarees will come with uh, separate blouse.
three thousand. ಹಾ,
This is actually separate blouse.
okay Okay.
Some are with running blouse also.
ಹಾ, separate blouse means?
Uh, different blouse. Uh, in this white saree, uh, I will give you yellow color blouse.
Okay okay ಎಲ್ಲ ತೋರ್ಸಕ್ಕಾಗತ್ತಾ ಅದು ಬ್ಲೌಸು?
But this is the blouse.
ನೋಡಿ, ಈ ಈ ಸಾರಿಗೆ ಈ ಬ್ಲೌಸ್ ಅವರು ಮ್ಯಾಚ್ ಮಾಡಿ ಕೊಡ್ತಾರೆ. ಮತ್ತೆ ಇವ್ರದ್ದು ಆನ್ಲೈನ್ ಫೆಸಿಲಿಟಿ ಕೂಡ ಇದೆ. ಬೇಕಿದ್ರೆ ನೀವು ಆನ್ಲೈನ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಫೋನ್ ನಂಬರ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಇದು ನೋಡಿ, ಒಂದು ಪಿಂಕ್ ಶೇಡ್.
My, my side, my side.
ತುಂಬಾ ಒಳ್ಳೊಳ್ಳೆ ಸ್ಯಾರೀಸ್ ಇದೆ. ಮತ್ತೆ ಇಲ್ಲಿ ನಾನು ಇನ್ನ ಬೇರೆ ಬೇರೆದು ತೋರಿಸ್ತೀನಿ ಕಲೆಕ್ಷನ್ಸ್ ನಿಮ್ಗೆ.
Similar, yes.
ಇಲ್ಲಿ ನೋಡಿ, ಎಲ್ಲ ತುಂಬಾ ಪರ್ಚೇಸ್ ಮಾಡ್ತಾ ಇದ್ದಾರೆ ಸ್ಯಾರೀಸ್ ನ. ನಿನ್ನೆ ತುಂಬಾ ಇತ್ತು ಸ್ಟಾಕ್ಸ್, ಎಲ್ಲ ಖಾಲಿ ಆಗಿದೆ. ಮ್ಯಾಮ್, ಇದೇನ್ ಪ್ರೈಸ್ ಇದೆ?
Two thousand five hundred yes.
Two thousand five. Material ಯಾವುದು?
Maheshwari silk.
Maheshwari silk. Maheshwari ma'am, ಇದು ಸ್ವಲ್ಪ ತೋರಿಸಿ, ಇದು ನನ್ಗೆ ಇಷ್ಟ ಆಯ್ತು.
This is or light color, dark color.
ಇದು ನೋಡಿ, ಇದು ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ.
This is
ಇದೆಲ್ಲ ಹ್ಯಾಂಡ್ ಎಂಬ್ರಾಯ್ಡ್ರಿ. ನೀವು ಇಲ್ಲಿ ನೋಡ್ತಾ ಇರೋದು ಯಾವುದು ಮಿಷಿನ್ ಎಂಬ್ರಾಯ್ಡ್ರಿ ಅಲ್ಲ.
fully handed.
ಇದ್ರಲ್ಲಿ ತುಂಬಾ ಕಲರ್ ವೆರೈಟೀಸ್ ಇದೆ ಈ ಸಾರಿಲಿ. ma'am, Pure tussar ಒಂದು ತೋರಿಸಿದ್ರಲ್ವಾ ನೆನ್ನೆ, ಅದನ್ನ ತೋರಿಸಿ.
Same tussar. This is also tussar. This is tussar Jamdani.
Okay, tussar Jamdani. Okay, ಇದೇನಾಗುತ್ತೆ ma'am price?
Uh, six five.
Six five.
Yes, pass.
ಇದೆಲ್ಲ ಪ್ಯೂರ್ ಟೆಸ್ಸರ್ ಇದು. ಇಲ್ಲಿ ನೋಡಿ, ಇದು ಸ್ವಲ್ಪ ಶೇಡ್ ಇದೆ. ಎಷ್ಟು ಚೆನ್ನಾಗಿದೆ ಇದು ಸಾರಿ ಅಂತ. ಇದೆಲ್ಲ ಫುಲ್ ಹ್ಯಾಂಡ್ ಎಂಬ್ರಾಯ್ಡ್ರಿನೇ, ಇದು ಯಾವುದು ನಿಮ್ಗೆ ಮಿಷಿನ್ ಎಂಬ್ರಾಯ್ಡ್ರಿ ಇಲ್ಲ. ಇಲ್ಲಿ ಹತ್ರದಿಂದ ನೋಡಿ ನೀವು ಹೇಗ್ ಕಾಣಿಸ್ತಾ ಇದೆ ಅಂತ. ಇದೆಲ್ಲ ಫಸ್ಟ್ ವಾಶ್ ಡ್ರೈ ವಾಶ್ ಕೊಡ್ಬೇಕು ಈ ತರ ಸಾರಿಗಳು. ಮ್ಯಾಮ್, ಈ ಸಾರಿ ತೋರಿಸಿ, ಇದು ಇಂಟ್ರೆಸ್ಟಿಂಗ್ ಆಗಿದೆ.
This is pure tussar with mix and match hand embroidery. You can check there is Pashi work, Sindhi Karai, different patterns of hand work.
okay,
Is there the body?
Blouse ಹೇಗಿದೆ ma'am?
Yes, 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 yes. The blouse.
ಇದು ಬ್ಲೌಸ್ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ತರ ಸಾರಿಗಳು, ಡಿಫ್ರೆಂಟ್ ಆಗಿರುತ್ತೆ. ನಾವು ಒಂದೇ ತರ ಸಾರಿಗಳನ್ನ ವೇರ್ ಮಾಡೋದಕ್ಕಿಂತ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಾರಿಗಳನ್ನ ಕಲೆಕ್ಷನ್ಸ್ ನಮ್ಮ ವಾರ್ಡ್ರೋಬ್ ಅಲ್ಲಿ ಇದ್ರೆ ತುಂಬಾ ಚಂದ ಅನ್ಸುತ್ತೆ. ಇದ್ ನೋಡಿ, ಒಂದು ಆನಿಯನ್ ಪಿಂಕ್ ಕಲರ್ ಇದು. ಆನಿಯನ್ ಪಿಂಕ್ ಅಂತ ಹೇಳೋದು ಏನು, ತುಂಬಾ ಚೆನ್ನಾಗಿದೆ ಇದನ್ನು ಕೂಡ. ನಾನು ಒಂದ್ ಸಾರಿ ಬೈ ಮಾಡಿದೀನಿ, ನಾನು ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲಾ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ಇವ್ರ ಹತ್ರ. ಇಲ್ಲಿ ನೋಡಿ, ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮ್ಯಾಮ್, ಇದು ಅಲ್ವಾ ನೀವು ಪ್ಯೂರ್ ಹೇಳಿದ್ದು? ಇದು ಇದು ನೋಡಿ, ಇದು ಒಂದು ಒಳ್ಳೆ ಪೀಚಿಶ್ ಪಿಂಕ್ ಇದು, ಎಷ್ಟು ಚೆನ್ನಾಗಿದೆ ಅಂತ ಈ ಸಾರಿ.
Look at this one.
ವಾ, ವೆರಿ ಬ್ಯೂಟಿಫುಲ್ ಇದು. ಮ್ಯಾಮ್, ಇದಕ್ಕೆ ಏನ್ ಪ್ರೈಸ್ ಆಗುತ್ತೆ?
Nine thousand.
Nine thousand. ತುಂಬಾ ಚೆನ್ನಾಗಿದೆ ಇದು ಸಾರಿ. ನಿಮ್ಗೆ ಯಾರಿಗಾದ್ರೂ ಈ ತರ ಸಾರಿಗಳು ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಆ, ಇವ್ರದ್ದು ಅಡ್ರೆಸ್ ನನ್ನ ಹತ್ರ ಇದೆ, ಫೋನ್ ನಂಬರು ಇದೆ, ಇವ್ರದ್ದು ಫೇಸ್ಬುಕ್ ಅಕೌಂಟು ಇದೆಯಂತೆ, ಇನ್ಸ್ಟಾಗ್ರಾಮ್ ಅಕೌಂಟು ಇದೆಯಂತೆ. ಇಂಟ್ರೆಸ್ಟ್ ಇದ್ರೆ ನಾನು ನಿಮ್ಗೆ ಕೊಡ್ತೀನಿ, ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.